ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಈ ಒಂದು ವಿಡಿಯೋದಲ್ಲಿ MTSಗೆ ನಾನು ಹೇಗೆ ಪ್ರಿಪೇರ್ ಆಗಿದ್ದೆ ಕ್ಲಿಯರ್ ಮಾಡಲಿಕ್ಕೆ ಹಾಗೂ ನೀವು ಹೇಗೆ ಪ್ರಿಪೇರ್ ಆಗ್ಬೋದು ಮತ್ತು ಯಾವ್ಯಾವ ಸೋರ್ಸ್ನ ಯೂಸ್ ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇನ್ನು ಈ ಬಾರಿಯ ನೋಟಿಫಿಕೇಷನ್ ನೋಡೋದಾದರೆ, ಲಾಸ್ಟ್ ಡೇಟ್ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಲಿಕ್ಕೆ 24 ಜುಲೈ ಮತ್ತು ಎಕ್ಸಾಮು ಸೆಪ್ಟೆಂಬರ್ ಮತ್ತು ಅಕ್ಟೋಬರಲ್ಲಿ ನಡೆಯುತ್ತೆ. ವೇಕೆನ್ಸೀಸ್ ನೋಡೋದಾದರೆ ಇನ್ನೂ ರಿಪೋರ್ಟ್ ಆಗಿಲ್ಲ. ಕೇವಲ ಹವಾಲ್ದಾರ್ದಷ್ಟೇ ರಿಪೋರ್ಟ್ ಆಗಿದೆ. MTS ತಿಂದು ರಿಪೋರ್ಟ್ ಆಗಿಲ್ಲ. ಸದ್ಯದಲ್ಲೇ ಅದು ಕೂಡ ರಿಪೋರ್ಟ್ ಮಾಡ್ತಾರೆ. ಹೋದ ಬಾರಿ 6,000 ವೇಕೆನ್ಸೀಸ್ ಇತ್ತು, ಆದರೆ ಈ ಬಾರಿ ಅಷ್ಟು ಬರಲಿಕ್ಕಿಲ್ಲ. ಒಂದು ಡೀಸೆಂಟ್ ವೇಕೆನ್ಸಿ ಅಂತೂ ಬರುತ್ತೆ. ಇನ್ನು ಪ್ಯಾಟರ್ನ್ ಬಗ್ಗೆ ತಿಳ್ಕೊಳ್ಳೋದಾದರೆ, ಇದರಲ್ಲಿ CGL, CHSL ಥರ ಟೈರ್ 1, ಟೈರ್ 2 ಇರೋದಿಲ್ಲ. ಕೇವಲ ಒಂದೇ ಎಕ್ಸಾಮ್ ನಡೆಯುತ್ತೆ. ಇದರಲ್ಲಿ ಮೇಯ್ನ್ ಸಬ್ಜೆಕ್ಟ್ಗಳು ಬಂದುಬಿಟ್ಟು ಮ್ಯಾಥ್ಸು, ರೀಸ್ನಿಂಗು, GK, English, ಎಲ್ಲ SSC ಎಕ್ಸಾಮ್ಗಳ ಥರನೇ. ಮ್ಯಾಥ್ಸ್ನ 20 ಕ್ವಶನ್ನು, ರೀಸ್ನಿಂಗ್ನ 20 ಕ್ವಶನ್ನು, ಒಂದು ಕ್ವಶನ್ಗೆ 3 ಮಾರ್ಕ್ಸು. ಸೊ ಇದು 60 60 ಮಾರ್ಕ್ಸಿಗೆ ನಡೆಯುತ್ತೆ. ಮತ್ತು GK ಮತ್ತು ಇಂಗ್ಲೀಷು 25 25 25 ಕ್ವಶನ್ನು ಹಾಗೂ 75 75 ಮಾರ್ಕ್ಸಿಗೆ ನಡೆಸ್ತಾರೆ. ಮ್ಯಾಥ್ಸು ಮತ್ತು ರೀಸ್ನಿಂಗ್ ಎರಡು ಕ್ವಾಲಿಫೈಯಿಂಗ್ ಇನ್ ನೇಚರ್ ಆಗಿರುತ್ತೆ. ಅಂದರೆ GK ಮತ್ತು ಇಂಗ್ಲೀಷ್ನ ಮಾತ್ರ ಫೈನಲ್ ಸ್ಕೋರ್ ಅಥವಾ ಮೆರಿಟಿಗೆ ಕನ್ಸಿಡರ್ ಮಾಡ್ತಾರೆ. ಟೈಮಿಂಗ್ಸ್ನ ನೋಡೋದಾದರೆ ಎರಡು ಸೆಕ್ಷನ್ ಆಗಿ ಡಿವೈಡ್ ಮಾಡಿದ್ದಾರೆ. ಒಂದೊಂದು ಸೆಕ್ಷನ್ಗೂ 45 45 ನಿಮಿಷ ಟೈಮಿಂಗ್ಸು. ಇದು ನನ್ನ MTS 2024ರ ಸ್ಕೋರ್ ಕಾರ್ಡು. ಇದರಲ್ಲಿ ಸೆಷನ್ 1 ಮ್ಯಾಥ್ಸು ಮತ್ತು ರೀಸ್ನಿಂಗಲ್ಲೇ 54, 60 ಬಂದಿತ್ತು. ಮತ್ತು ಸೆಷನ್ 2 ಜನರಲ್ ನಾಲೆಡ್ಜ್ ಮತ್ತು ಇಂಗ್ಲೀಷಲ್ಲಿ 75 75 ಮಾರ್ಕ್ಸಿಗೆ ಎರಡು, GK English 53 ಮತ್ತು 67 ಬಂದಿತ್ತು. ಟೋಟಲ್ ರಾ ಸ್ಕೋರು 120 ಮತ್ತು ನಾರ್ಮಲೈಸ್ಡ್ ಸ್ಕೋರು 127 ಆಗಿತ್ತು. ಮತ್ತು ನನಗೆ ಅಲಾಟ್ ಆಗಿದ್ದಂತಹ ಡಿಪಾರ್ಟ್ಮೆಂಟ್ ಬಂದುಬಿಟ್ಟು ESIC department ಕರ್ನಾಟಕದಲ್ಲೇ ಸಿಕ್ಕಿತ್ತು. ಇನ್ನು ಸಿಲಬಸ್ಸು ಹಾಗೂ ಹೇಗೆ ಪ್ರಿಪೇರ್ ಆಗೋದು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ನೋಡೋದಾದರೆ ಮ್ಯಾಥ್ಸ್ ಮತ್ತು ರೀಸ್ನಿಂಗು ಇವೆರಡು ಕ್ವಾಲಿಫೈಯಿಂಗ್ ಇನ್ ನೇಚರ್. ಅಂದರೆ ಇದು ಫೈನಲ್ ಮೆರಿಟಿಗೆ ಕನ್ಸಿಡರ್ ಮಾಡೋದಿಲ್ಲ, ಕೇವಲ ಕ್ವಾಲಿಫೈ ಆದರೆ ಸಾಕು. ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಇದು ಮ್ಯಾಥ್ಸ್ ಮತ್ತು ರೀಸ್ನಿಂಗ್ನ ಸಿಲೆಬಸ್ಸು. ಈ ಸಿಲೆಬಸ್ ಪ್ರಕಾರ ಯೂಟ್ಯೂಬ್ ಚಾನಲ್ಲು ಅಥವಾ ಯಾವ್ದಾದ್ರು ಪೇಯ್ಡ್ ಕೋರ್ಸ್. ಪೇಯ್ಡ್ ಕೋರ್ಸ್ ಇದಕ್ಕೆ ಬೇಕಾಗಿಲ್ಲ ಅಂದ್ಕೊತೀನಿ. ಯೂಟ್ಯೂಬ್ ಚಾನಲಲ್ಲೇ ಸಾಕಷ್ಟು ವೀಡಿಯೋಗಳಿದ್ದಾವೆ. ಆ ಒಂದು ಯೂಟ್ಯೂಬ್ ಚಾನಲ್ನ ಪ್ಲೇಲಿಸ್ಟ್ಗೆ ಹೋದರೆ ಹಲವಾರು ವೀಡಿಯೋ ಸಿಗುತ್ತೆ ನಿಮಗೆ. ಸೊ ಅದ್ರ ಪ್ರಕಾರ ಈ ಒಂದು ಸಿಲೆಬಸ್ನ ಒಂದೊಂದೇ ಟಾಪಿಕ್ನ ಮುಗಿಸ್ತಾ ಬನ್ನಿ. ನಂತರ ಒಂದು 50% ಸಿಲೆಬಸ್ ಮುಗೀತಪ್ಪ ಅನ್ನುವಾಗ ನೀವು ಮಾಕ್ ಟೆಸ್ಟ್ನ ಕೊಡೋಕ್ಕೆ ಶುರು ಮಾಡಬೇಕು. ಮಾಕ್ ಟೆಸ್ಟ್ನ ಟೆಕ್ಸ್ಟ್ ಬುಕ್ಕಲ್ಲಿ ತೊಗೊಂಡ್ರೆ ಸಾಕಾಗುತ್ತೆ. ಪ್ರೀವಿಯಸ್ ಇಯರ್ ಮಾಕ್ ಆಗಿರ್ಬೋದು ಅಥವಾ ಅವ್ರದ್ದೇ ಮಾಕ್ಗಳಾಗಿರ್ಬೋದು, ಅದನ್ನು ಅಟೆಂಡ್ ಮಾಡ್ತಾ ಬನ್ನಿ ಡೈಲಿ. ಮತ್ತು ಈ ಯೂಟ್ಯೂಬಲ್ಲಿ ಪ್ರಾಕ್ಟೀಸ್ ವೀಡಿಯೋಸ್ ಸಿಗ್ತವೆ ಹಾಗೂ ಈ ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಕೂಡ ಪ್ರಾಕ್ಟೀಸ್ ಕ್ವಶನ್ಸ್ ಸಿಗುತ್ತೆ. ಅದನ್ನು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಹಾಗೆ ಸಿಲೆಬಸ್ನು ಪೂರ ಕಂಪ್ಲೀಟ್ ಮಾಡಿ.
ರೀಸ್ನಿಂಗ್ ತುಂಬ ಈಸಿ ಅನಿಸುತ್ತೆ. ಅದು ಕೇವಲ ಮಿರರ್ ಇಮೇಜು, ಆ ಒಂದು ಸೀರೀಸು ಅವೆಲ್ಲ ತುಂಬ ಈಸಿನೇ ಇರುತ್ತೆ. ಬಟ್ ಮ್ಯಾಥ್ಸ್ ಸ್ವಲ್ಪ ಟಫ್ ಅನಿಸ್ಬೋದು, ಒಂದು 3ರಿಂದ 4 ಕ್ವಶನ್ ಟಫ್ ಅನಿಸ್ಬೋದು. ಆದರೆ ಅಷ್ಟು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಕೇವಲ ಕ್ವಾಲಿಫೈಯಿಂಗ್ ಆಗಿರೋದ್ರಿಂದ. ಹಾಗಾಗಿ ಕೇವಲ ಪ್ರೀವಿಯಸ್ ಇಯರ್ ಕ್ವಶನ್ ಸಾಲ್ವ್ ಮಾಡಿದ್ರು ಸಾಕು. ಕರೆಕ್ಟಾಗಿ ಸಿಲೆಬಸ್ನ ಮುಗಿಸ್ಕೊಂಡು ದಿನ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಈ ಒಂದು ಮ್ಯಾಥ್ಸ್ ಮತ್ತು ರೀಸ್ನಿಂಗ್ನ ಆರಾಮಾಗಿ ಕ್ಲಿಯರ್ ಮಾಡ್ಬೋದು. ನಾನು ಸಜೆಸ್ಟ್ ಮಾಡೋದು ಅಥವಾ ನಾನು ನೋಡ್ತಿದ್ದಂತಹ ಯೂಟ್ಯೂಬ್ ಚಾನಲ್ ಅಂದರೆ ಈ ಒಂದು ಕೋಚಿಂಗ್ ಸೆಂಟರ್ ಅಂತ. ಇದರಲ್ಲಿ ಮ್ಯಾಥ್ಸು ಮತ್ತು ರೀಸ್ನಿಂಗ್ ಎರಡೂ ಕೂಡ ಚೆನ್ನಾಗಿ ಹೇಳ್ಕೊಡ್ತಾರೆ. ಮತ್ತು ಇದು ಒಂದು ಹಿಂದಿ ಚಾನಲ್ಲು. ಸೊ ನೀವು ಕನ್ನಡದಲ್ಲಿ ಬೇಕಾದ್ರೂ ಯಾವ್ದಾದ್ರು ಯೂಟ್ಯೂಬ್ ಚಾನಲ್ಲು ಅಥವಾ ಟೀಚರ್ಸಿಂದ ಸಿಲೆಬಸ್ನ ಕಂಪ್ಲೀಟ್ ಮಾಡ್ಕೋಬೋದು. ಏನು ಅಷ್ಟೊಂದು ಏನು ವ್ಯತ್ಯಾಸ ಬೀಳೋದಿಲ್ಲ. ಇನ್ನು ಮೇಯ್ನ್ ಸಬ್ಜೆಕ್ಟ್ಗಳಂದರೆ ಇಂಗ್ಲೀಷ್ ಹಾಗೂ GK, ಯಾಕಂದರೆ ಇದನ್ನು ಮಾತ್ರ ಮೆರಿಟಿಗೆ ಕನ್ಸಿಡರ್ ಮಾಡೋದ್ರಿಂದ ಟೋಟಲಾಗಿ 150 ಮಾರ್ಕ್ಸಿಗೆ ಎರಡು ಸೇರಿಸಿ ಎಕ್ಸಾಮ್ ಇರುತ್ತೆ. ಹಾಗಾಗಿ ಇವೆರಡನ್ನು ತರೋವಾಗಿ ಪ್ರಿಪೇರ್ ಆಗಬೇಕಾಗುತ್ತೆ. ಮೊದಲನೇದಾಗಿ ನೋಡೋದಾದರೆ ಇಂಗ್ಲೀಷ್. ಇದರಲ್ಲಿ vocabulary, synonyms, antonyms, one word substitution, idioms, phrases ಇವೆಲ್ಲ. ಇದರಲ್ಲಿ ಗ್ರಾಮರ್ಗಿಂತ ಈ ಒಂದು ವೊಕ್ಯಾಬ್ಯುಲರಿನೇ ಇಂಪಾರ್ಟೆಂಟ್ ಅಂತೀನಿ. ಯಾಕಂದರೆ ಇದ್ರ ಮೇಲೆ ಹೆಚ್ಚಾಗಿ ಕ್ವಶನ್ ಇರುತ್ತೆ ಹಾಗೂ ಗ್ರಾಮರಲ್ಲಿ ಕೂಡ ಇದ್ರ ಮೇಲೆ ಬೇಸ್ ಆಗಿರುತ್ತೆ ಹೆಚ್ಚಾಗಿ. ಹಾಗಾಗಿ ಈ ಒಂದು ವೊಕ್ಯಾಬ್ಯುಲರಿನ ನೀವು ಚೆನ್ನಾಗಿ ಅಭ್ಯಾಸ ಮಾಡಬೇಕಾಗುತ್ತೆ. ಇದಕ್ಕೆ ಮೇಯ್ನ್ ಸೋರ್ಸು ಅಂದರೆ ಪ್ರೀವಿಯಸ್ ಇಯರ್ ಕ್ವಶನ್ಸು. ಇದನ್ನು ಬಿಟ್ಟರೆ ಬ್ಲ್ಯಾಕ್ ಬುಕ್ ಅಂತ ಸಿಗುತ್ತೆ. ಅದರಲ್ಲಿ ಕೂಡ ಎಲ್ಲ synonyms, antonyms, one word substitution ಎಲ್ಲವೂ ಅದರಲ್ಲೇ ಇದೆ. ಆದರೆ ಬುಕ್ಕಿಗಿಂತ ನಮಗೆ ಪ್ರೀವಿಯಸ್ ಇಯರ್ ಕ್ವಶನ್ಸೇ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಸಾಕಷ್ಟು ಕ್ವಶನ್ಸು, ಸಾಕಷ್ಟು ವರ್ಡ್ಸು ರಿಪೀಟ್ ಆಗುತ್ತೆ. ಹಾಗಾಗಿ ನೀವು ಒಂದು ಯಾವ್ದಾದ್ರು ಯೂಟ್ಯೂಬ್ ಚಾನಲಲ್ಲಿ A to Z vocabs ಅಂತ ಮಾಡಿರ್ತಾರೆ. ಸೈನೋ ಆ್ಯಂಟೋ ಆಗಿರ್ಬೋದು, ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಆಗಿರ್ಬೋದು. ಆ ಒಂದು ವೀಡಿಯೋಸ್ಗಳನ್ನು ನೋಡ್ತಾ ಎಲ್ಲವನ್ನು ಲಿಸ್ಟ್ ಮಾಡಿ, ಅಥವಾ ಬುಕ್ಸ್ ಆಗಿರ್ಬೋದು, ಇದನ್ನು ನೀವು ಆ ಒಂದು ಲಿಸ್ಟ್ ಮಾಡಿದ್ರಲ್ಲಾಗಿರ್ಬೋದು ಅಥವಾ ಬುಕ್ಸಲ್ಲಾಗಿರ್ಬೋದು, ಡೈಲಿ 50ರಿಂದ 100 ವಕ್ಯಾಬ್ನ ಕಲಿತಾ ಬಂದರೆ ನೀವು ಈ ಒಂದು ವೊಕ್ಯಾಬ್ಯುಲರಿಗೆ ಆರಾಮಾಗಿ ಪ್ರಿಪೇರ್ ಆಗ್ಬೋದು. ಇನ್ನು ನಾನು ನೋಡ್ತಿದ್ದಂಥ ಯೂಟ್ಯೂಬ್ ಚಾನಲ್ ಅಂದರೆ ಇಂಗ್ಲೀಷ್ ವಿತ್ ರಾಣಿ ಮ್ಯಾಮ್ ಅಂತ. ಇದರಲ್ಲಿ A to Z series ಅಂತ ಇದೆ ಪ್ಲೇಲಿಸ್ಟು. ಇದರಲ್ಲಿ ಸೈನೋ ಆ್ಯಂಟೋ ಮತ್ತು ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಕೂಡ ಇದೆ. ಇದನ್ನು ನೋಡಿಕೊಂಡು ನೀವು ಲಿಸ್ಟ್ನ ಪ್ರಿಪೇರ್ ಮಾಡ್ಕೋಬೋದು. ಇನ್ನು ಗ್ರಾಮರು, ಇದಿಷ್ಟು ಗ್ರಾಮರ್ನಲ್ಲಿ ಬರುವಂಥ ಟಾಪಿಕ್ಗಳು. ಇದಕ್ಕೆ ನೀವು ಯಾವ್ದಾದ್ರು ಯೂಟ್ಯೂಬ್ ಚಾನಲಲ್ಲಿ ಪ್ಲೇಲಿಸ್ಟ್ಗಳಿರ್ತವೆ, ಅದ್ರ ನೋಡಿಕೊಂಡು ಗ್ರಾಮರ್ನ ಪ್ರಿಪೇರ್ ಆಗ್ಬೋದು. ನಾನು ಸಜೆಸ್ಟ್ ಮಾಡೋದಂದರೆ ಅಮನ್ ವಸಿಷ್ಠ ಅಂತ ಇವ್ರದ್ದು ಪ್ಲೇಲಿಸ್ಟ್ಗಳಿದ್ದಾವೆ. ಮತ್ತು ಇನ್ನೊಂದು ಚಾನಲ್ ಅಂದರೆ ತರುಣ್ ಗ್ರೋವರ್ ಅಂತ. ಇದರಲ್ಲಿ ಗ್ರಾಮರ್ನ ನೀವು ವೀಡಿಯೋಸ್ ನೋಡಿಕೊಂಡು ಪ್ರಿಪೇರ್ ಆಗ್ಬೋದು. ನಂತರ ಇಲ್ಲೂ ಕೂಡ ಪ್ರೀವಿಯಸ್ ಇಯರ್ ಕ್ವಶನ್ಸು ಇಂಪಾರ್ಟೆಂಟು. Test ಬುಕ್ಕಲ್ಲಿ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಆಗಿರ್ಬೋದು ಅಥವಾ ಮಾಕ್ ಟೆಸ್ಟ್ನ ಕೊಡೋದ್ರ ಮೂಲಕ ಈ ಗ್ರಾಮರ್ ಪಾರ್ಟ್ ಕೂಡ ನೀವು ಪ್ರಿಪೇರ್ ಆಗಬೇಕಾಗುತ್ತೆ. ಇನ್ನು ಪ್ಯಾಸೇಜ್ ರೀಡಿಂಗ್, ಇದಕ್ಕೆ ಬೆಸ್ಟ್ ಚಾನಲ್ ಅಂದರೆ ನಿಮಿಷಾ ಬನ್ಸಲ್ ಅಂತ. ಇವ್ರದ್ದು ಎಡಿಟೋರಿಯಲ್ ಅನಾಲಿಸಿಸ್ ವೀಡಿಯೋಸ್ನ ನೋಡಿ ನೀವು ಡೈಲಿ ಪ್ರಾಕ್ಟೀಸ್ ಮಾಡ್ಬೋದು.
ಇನ್ನು ಲಾಸ್ಟ್ ಸಬ್ಜೆಕ್ಟು ಜನರಲ್ ನಾಲೆಡ್ಜ್. ಇದರಲ್ಲಿ ತುಂಬ ಜನ ಕಷ್ಟಪಡ್ತಾರೆ, ಯಾಕಂದರೆ ತುಂಬ ವ್ಯಾಸ್ಟ್ ಸಿಲೆಬಸ್ ಇದೆ. ಹಾಗಾಗಿ ಇದಕ್ಕೆ ನಿಮಗೆ ಬೆಸ್ಟ್ ಚಾನಲ್ನ ನೋಡಿಕೊಂಡು ಸಿಂಪಲ್ಲಾಗಿ ಪ್ರಿಪೇರ್ ಆಗೋದು ತುಂಬ ಉತ್ತಮ ಅಂತ ಹೇಳ್ತೀನಿ. ಹಾಗಾಗಿ ನೀವು ಪರ್ಮಾರ್ SSC ಅಂತ ಯೂಟ್ಯೂಬ್ ಚಾನಲ್ಲು, ಇದು ಎಲ್ರಿಗೂ ಗೊತ್ತಿರ್ಬೋದು. SSC prepare ಆಗ್ತಿದ್ದಾರೆ ಅಂದರೆ ಪರ್ಮಾರ್ ಚಾನಲ್ ಗೊತ್ತಿರುತ್ತೆ. ಇವರು PYQ series ಅಂತ ಇದೆ. ಮತ್ತು ಇದ್ರ ಜೊತೆಗೆ FRB ಅಂದರೆ ಫ್ರೀ ರಿವಿಷನ್ ಬ್ಯಾಚ್ ಅಂತ ಇದ್ರದ್ದು ಪ್ಲೇಲಿಸ್ಟ್ಗಳಿದ್ದಾವೆ. ನೀವು ಬುಕ್ಕು ಕೂಡ ತೊಗೊಬೋದು, ಲೂಸೆಂಟ್ ಅಂತ ಇದೆ GK book. ಆದರೆ ನೀವು ಚೆನ್ನಾಗಿ ಪ್ರಿಪೇರ್ ಆಗಬೇಕು ಮತ್ತು ಈ ಒಂದು ಸಿಲಬಸ್ನ ಮುಗ್ಸೋಕ್ಕಾಗಲ್ಲ, ಅಷ್ಟು ದೊಡ್ಡ ಸಿಲಬಸ್ ಇದು GKದು. ಹಾಗಾಗಿ ಈ ಒಂದು ಪರ್ಮಾರ್ SSC ಚಾನಲಲ್ಲಿ ಪ್ರೀವಿಯಸ್ ಇಯರ್ ಕ್ವಶನ್ಸ್ನ ಸೀರೀಸು ಒಂದರಿಂದ ಒಂದು, ಅಂದರೆ ಅವರು ಪ್ರೀವಿಯಸ್ ಇಯರ್ 1, previous year questions 2, previous year questions 3 ಅಂತ ಈಗ ಐದನೇದು ನಡೀತಾ ಇದೆ. ಇದನ್ನು ನೀವು ಫಾಲೋ ಮಾಡ್ಬೋದು. ಈ PYQ series ಎಲ್ಲ CHSL, CGL, MTS, steno ಯಾವ್ಯಾವ ಎಕ್ಸಾಮ್ ಇದೆ SSC ಎಲ್ಲದಕ್ಕೂ ಆಗುತ್ತೆ. ಯಾಕಂದರೆ ಈ ಒಂದು SSC ಎಕ್ಸಾಮ್ಸಲ್ಲಿ ಯಾವುದು ಒಂದು 10th level ಅಂತ, 12th level ಅಂತ ಬೇರೆ ಬೇರೆ ಕ್ವಶನ್ಸ್ ಕೇಳೋದಿಲ್ಲ. ಎಲ್ಲ ಲೆವೆಲ್ಲು ಒಂದೇ ಒಂದೇ ಥರ ಕ್ವಶನ್ಸ್ನ ಕೇಳ್ತಾರೆ GKಯಲ್ಲಿ. ಮತ್ತು ಎಲ್ಲ ನಾರ್ತ್ ಇಂಡಿಯಾದವರಾಗಿರ್ಬೋದು ಅಥವಾ ಎಲ್ಲರೂ ಕೂಡ ಇದೇ ಒಂದು ಚಾನಲ್ನ ನೋಡ್ತಾರೆ GKಗೋಸ್ಕರ. ಹಾಗಾಗಿ ನೀವು ಇದರಲ್ಲೇ ಪ್ರಿಪೇರ್ ಆದರೆ ತುಂಬ ಒಳ್ಳೆಯದು. ಮತ್ತು ಯಾವುದೇ ಸಬ್ಜೆಕ್ಟ್ ಆದರೂ ರಿವಿಷನ್ ಇಂಪಾರ್ಟೆಂಟು. ಡೈಲಿ ಏನು ಕಲಿತೀರೋ ಅದನ್ನು ಹಾಗೆ ರಿವಿಷನ್ ಮಾಡ್ತಾ ಬಂದರೆ ಆರಾಮಾಗಿ GKಯನ್ನು ಕೂಡ ಪ್ರಿಪೇರ್ ಆಗ್ಬೋದು. ಅಷ್ಟೇನು ಕಷ್ಟ ಅನಿಸೋದಿಲ್ಲ. ಅಥವಾ ಇವ್ರದ್ದು ಚಾನಲಲ್ಲಿ ಹಿಂದಿ ಆಗಿರೋದ್ರಿಂದ ನಿಮಗೆ ಪ್ರಿಪೇರ್ ಆಗೋಕ್ಕೆ ಕಷ್ಟ ಆದರೆ ಬುಕ್ಸ್ಗಳು ಕೂಡ ಸಿಗ್ತವೆ ಕನ್ನಡದಲ್ಲಿ ಮಾರ್ಕೆಟಲ್ಲಿ, ಕನ್ನಡದವ್ರ ಬುಕ್ಗಳು. ಅದನ್ನು ಕೂಡ ಇಟ್ಕೊಂಡು ನೀವು ಪ್ರಿಪೇರ್ ಆಗ್ಬೋದು. ಯಾವುದೇ ಒಂದು ವಿಷಯ ಆದರೂ ನೀವು ಒಂದೇ ಸೋರ್ಸಿಂದ ಕಲಿಬೇಕು, ಆವಾಗ ಮಾತ್ರ ಚೆನ್ನಾಗಿ ಪ್ರಿಪೇರ್ ಆಗ್ಬೋದು. ತುಂಬ ಸೋರ್ಸ್ಗಳಾಗ್ಬಿಟ್ರೆ ಎಲ್ಲಿಂದ ಓದೋದು ಅಂತಲೇ ಗೊತ್ತಾಗೋದಿಲ್ಲ. ಹಾಗಾಗಿ ಯಾವ್ದಾದ್ರು ಒಂದು ಸೋರ್ಸ್ನ ಫಾಲೋ ಮಾಡಿ. ಇದಿಷ್ಟು MTSನ ಸಿಲಬಸ್, ಪ್ಯಾಟ್ರನ್ ಹಾಗೂ ಸೋರ್ಸ್ನ ಬಗ್ಗೆ ಮಾಹಿತಿಯಾಗಿತ್ತು. ನೀವು ಡೈಲಿ 2 ಸಬ್ಜೆಕ್ಟ್ ಅಂತನೋ ಅಥವಾ ಡೈಲಿ 4 ಸಬ್ಜೆಕ್ಟ್ ಅಂತನೋ ಪ್ಲ್ಯಾನ್ ಮಾಡ್ಕೊಂಡು ಓದಿದ್ರೆ ಕ್ಲಿಯರ್ ಮಾಡ್ಬೋದಾಗಿದೆ. ಈ ಒಂದು ನನ್ನ ಪ್ರಯತ್ನ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.